ಇವತ್ತು ಆ, ಆ, ನಿರ್ಮಾಪಕರುಗಳಿಗೆ ಆಗ್ತಾ ಇರುವಂಥ ಸಮಸ್ಯೆ, ತೊಂದರೆಗಳ ಬಗ್ಗೆ ನಾವು ಯಾವಾಗಲೂ ಮಾತಾಡ್ತಾನೆ ಇದ್ದೀವಿ. ಇನ್ನೊಂದು ವಿಷಯವನ್ನು ಗಮನ ಸೆಳೀಬೇಕು ಅಂತ ಬಂದೆ. ನಿರ್ಮಾಪಕರುಗಳಿಗೆ ಈಗ ವರ್ಷದಲ್ಲಿ ನಾವು ಒಂದು ಐದು ಆರು ಬಹಳ ದೊಡ್ಡ ಸಿನಿಮಾ ಬರುತ್ತೆ. ಬಹಳ ದೊಡ್ಡ ಸಿನಿಮಾ ಅಂದರೆ ಹೆಚ್ಚು ಬಡ್ಜೆಟ್ಟಿನ ಸಿನಿಮಾಗಳು. ಕಡಿಮೆ ಬಡ್ಜೆಟ್ಟು ಅಥವಾ ಹೊಸ ಕಲಾವಿದರು, ಹೊಸ ನಿರ್ದೇಶಕರ ತಂಡದ್ದು ತೊಂಬತ್ತು ಪ್ರತಿಶತದ ಪ್ರತಿಶತ ಬರುವಂಥದ್ದು ಹೊಸಬರದೆ. ಹಾಗಿದ್ದಾಗ ಎಷ್ಟೊಂದು ಜನ ನಿರ್ಮಾಪಕರು ಬರ್ತಿದ್ದಾರೆ. ಸಿನಿಮಾ ಚಿತ್ರ ಏನು ಚಿತ್ರಮಂದಿರ, ಅದರ ಸಮಸ್ಯೆಗಳು ಅದೆಲ್ಲ ಒಂದು ಕಡೆ ಆದರೆ, ಬರೀ ಆಡಿಯೋ ವಿಷಯವಾಗಿ ನಾನು ಮಾತಾಡ್ಲಿಕ್ಕೆ ಹೊರಟಿದ್ದೀನಿ. ಈಗ ಹಿಂದೆ ಇದ್ದ ಹಾಗೆ ಫಿಸಿಕಲ್ ಇದಿಲ್ಲ. ಏನು ಸಿ ಡಿಯೋ, ಕ್ಯಾಸೆಟ್ಟೋ, ಗ್ರಾಮಫೋನೋ ಮನೆ ಮನೆಗೆ ತಲುಪಿಸ್ತಾರೆ, ಮನೆ ಯಾವುದೋ ಹಳ್ಳಿ ಹಳ್ಳಿಗೆ ತಲುಪುತ್ತೆ ಅನ್ನುವ ಸಮಸ್ಯೆ ಇಲ್ಲ. ತಲುಪಬೇಕು, ಒಂದು ಅಂಗಡಿ ಇರಬೇಕು, ಆ ಥರ ಸಮಸ್ಯೆ ಇಲ್ಲ ಇವತ್ತು. ಇವತ್ತು ಕೂತಲ್ಲೇ ನಮ್ಮ ನಮ್ಮ ಹಾಡುಗಳನ್ನು ನಾವೇ ಡಿಜಿಟಲ್ ಮಾಡಿಕೊಳ್ಳುವ, ಡಿಜಿಟಲ್ ಓನ್ಲಿ ಡಿಜಿಟಲ್ ಇವತ್ತಿರೋದು. ಸೊ ಡಿಜಿಟಲ್ ಮೂಲಕ ನಮ್ಮ ನಮ್ಮ ಹಾಡನ್ನು ನಾವೇ ಹಾಕ್ಕೊಂಡು ಜನಕ್ಕೆ ತಲುಪಿಸೋದು ಮತ್ತು ಅದರಿಂದ ಬರುವ ಹಣ ನೇರವಾಗಿ ನಮಗೇ ಬರುತ್ತೆ. ನಾನು ಅನೇಕ ನಿರ್ಮಾಪಕರು ನನ್ನ ಹತ್ರ ಹಾಡು ಬರ್ಸ್ಕೊಳಕ್ಕೆ ಬಂದಾಗ ಅವರಿಗೆ ಹೇಳುವ ಕಿವಿ ಮಾತು ಏನು ಅಂದರೆ, ಯಾವ ಆಡಿಯೋ ಕಂಪನಿಗೂ ನೀವು ಹೋಗಿ ಕೈ ಚಾಚಬೇಕಾಗಿಲ್ಲ. ಯಾಕೆಂದರೆ ಇದರ ಓನರ್ ಮೂರು ಜನ ಇರ್ತೀರಿ. ನಿರ್ಮಾಪಕರು ಇದರ owner, sound recording owner and ಒಬ್ಬ ಕಂಪೋಸರು, ಒಬ್ಬ ಆಥರು. ಒಂದು ಶೂನ್ಯದಲ್ಲಿ ಅವ್ರೇನೋ ಸೃಷ್ಟಿ ಮಾಡ್ತಾರೆ ಅವ್ರು ಅವ್ರದ್ದೇ ಆದಂಥ ಇದರಲ್ಲಿ. ಒಬ್ಬ ನಿರ್ದೇಶಕ ಅದನ್ನು ಅದನ್ನು ಬೇರೆ ಸಪ್ರೇಟಾಗಿ ಹೇಳ್ತೀನಿ ಆ ವಿಷಯನ. ಇವರು ಸೃಷ್ಟಿ ಮಾಡ್ತಾರಲ್ಲ, ಇವರುಗಳ ಜೀವನ ಪೂರ್ತಿ ಆ ಹಾಡಿನ ನೀವು ಯಾರೋ ಎಲ್ಲೋ ಯಾವುದೋ ಇವಾಗ ಸತ್ಯ ಹರಿಶ್ಚಂದ್ರದ ಯಾವುದೋ ಒಂದು ಹಾಡು ಕೇಳ್ತೀವಿ ನಾವು ಇವತ್ತಿಗೂ, ದಿದ್ದಿರಿ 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 ಹಾಡು ಕೇಳ್ತೀವಿ. ಆ ಒಂದು ಹಾಡನ್ನು ಕೇಳಿದಾಗ ಅದರಿಂದ ಒಂದು ಪೈಸೆ ರೆವಿನ್ಯೂ ಜನರೇಟ್ ಆಗುತ್ತೆ ಇವತ್ತಿಗೂ. ಅರವತ್ತು ವರ್ಷದ ಹಿಂದೆ, ಅರವತ್ತು ವರ್ಷದವರೆಗೆ ಅದು ಕಾಯಶ್ಯ ಇದೆ ಒಂದು ಹಾಡಿನ ರೆವಿನ್ಯೂಗೆ. ಅದು ಜನರೇಟ್ ಆದಾಗ ಆ ಒಂದು ಪೈಸೆನಲ್ಲಿ ಮೂರು ಭಾಗ ಆಗುತ್ತೆ, ಒಬ್ಬ ನಿರ್ಮಾಪಕನಿಗೆ, ಬರಹಗಾರನಿಗೆ, ಸಂಗೀತ ನಿರ್ದೇಶಕನಿಗೆ. ಆ ಒಂದು ಪೈಸಾ ಇವತ್ತಿಗೂ ಬರ್ತಾ ಇಲ್ಲ, ಯಾರಿಗೂ ಬರ್ತಾ ಇಲ್ಲ, ಯಾರಿಗೂ ಸಿಗ್ತಾ ಇಲ್ಲ. ಯಾಕೆಂದ್ರೆ ನಾವು ನಮ್ಮನ್ನ ಮಾರ್ಕೊಂಡ್ಬಿಡ್ತಾ ಇದೀವಿ, ನಾವು ಕೊಟ್ಟು ಬಿಡ್ತಾ ಇದೀವಿ, ನಮ್ಮದೆಲ್ಲವೂ ನಿಮ್ಮದೇ ಅಂತ ಕೊಟ್ಟು ಬಿಡ್ತಾ ಇದೀವಿ. ಆದರೆ ಆ ಕಾಲ ಹೋಯ್ತು, ಈಗ ಆ ಕಾಲ ಇಲ್ಲ. ಮತ್ತು ಕಾನೂನು ಬಹಳ ಗಟ್ಟಿಯಾಗಿದೆ, ಇಂಡಿಯನ್ ಕಾಪಿರೈಟ್ ಆ್ಯಕ್ಟ್ ಬಹಳ ಗಟ್ಟಿಯಾಗಿದೆ. ನಿಮ್ಮ ನಿಮ್ಮ ಹಾಡಿಗೆ ನೀವೇ ಓನರ್ಸ್, ನೀವು ಬರೆದವರು ಮತ್ತು ಕಂಪೋಸರು ಮತ್ತು ಪ್ರೊಡ್ಯೂಸರ್ ಮೂರು ಜನ ಓನರ್ಸ್ ಇರ್ತೀರಿ. ಸೊ ನಿರ್ಮಾಪಕರುಗಳಿಗೆ ನನ್ನ ಮನವಿ ಏನು ಅಂತಂದರೆ, ಆಡಿಯೋದಂಥ ಕಂಪನಿ ಈಗ ಶೇರ್ ಪ್ರಾ ಶೇರಲ್ಲಿ ಮಾಡ್ತಿದ್ರೆ ಏನಾದ್ರು ದುಡ್ಡು ಕೊಟ್ರ ಪ್ರೊಡ್ಯೂಸರ್ಗೆ ನೀವು? ಶೇರ್ ನೋಡಿ, ಶೇರ್ ನಾನು ಇನ್ನೂ ವಿಷಯವಾಗಿ ಅದನ್ನು ಹೇಳಬೇಕಂದ್ರೆ ಇನ್ನೊಂದು ದೊಡ್ಡ ಸೆಷನ್ನೇ ಆಗುತ್ತೆ, ಅಷ್ಟು ವಿಷಯ ಇದೆ ಹೇಳಲಿಕ್ಕೆ. ನಂದು ಆಡಿಯೋ ಲೇಬಲ್ ಇದೆ, ಬಹಳಷ್ಟು ಜನ ಇದ್ದಾರೆ. ನಾವು ಯಾರು ಯಾರು ಹಣ ಕೊಡುವ ಶಕ್ತಿ ನಮ್ಮಲ್ಲೂ ಇಲ್ಲ. ಹಣ ಅಂದ್ರೆ ಎಷ್ಟು ಲಕ್ಷಾಂತರ ರೂಪಾಯಿ ಅಲ್ಲ, ಐವತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಒಂದು ಲಕ್ಷ, ಎರಡು ಲಕ್ಷಕ್ಕೆ ಮಾರ್ಕೊಳ್ಳುವಂಥ ವಸ್ತು ಅಲ್ಲ ಅದು. ನಿಮ್ಮ ಆಡಿಯೋ, ನಿಮ್ಮ ಹಾಡು ಸುಮಾರಾಗಾದ್ರೂ ಕೂಡ ಅರವತ್ತು ವರ್ಷ ನಿಮ್ಮ ಮನೆಗೆ ಹುಡ್ಕೊಂಡು ದುಡ್ಡು ಬರುತ್ತೆ. ಅರವತ್ತು ವರ್ಷ ನಿಮ್ಮ ಮನೆಗೆ ಹುಡ್ಕೊಂಡು ದುಡ್ಡು ಬರುತ್ತೆ, ನೆನಪಿರ್ಲಿ. ಇದ್ರ ಬಗ್ಗೆ ಇನ್ನೊಂದ್ಸಲ ವಿಶದವಾಗಿ ಮಾತಾಡ್ತೀನಿ, ಇದು ವೇದಿಕೆ ಅಲ್ಲ, ಆದರೂ ಇದು ಹೇಳಲೇಬೇಕಿತ್ತು.
ಈಗ
ಯಾಕೆಂದ್ರೆ ಆಡಿಯೋ ಕಂಪ್ನಿಯ ಅನೇಕ ಹಾಡುಗಳನ್ನ ನಾನು ಕೇಳಿದ್ದೀನಿ.
ನಾಗೇಂದ್ರ ಪ್ರಸಾದ್,
ಅವರು ತುಂಬ ಏನು ಕಷ್ಟಪಡ್ತಿದ್ದಾರೆ ಗೊತ್ತು. ಎಲ್ಲರನ್ನ ಒಳಗೊಳ್ಳುವುದು ಇದು ನಿರ್ಮಾಪಕನಿಗೆ ಒಳ್ಳೆಯದಾಗುವ ವಿಷಯ. ನಿರ್ಮಾಪಕನಿಗೆ ಹೆಚ್ಚು ಹಣ ಸಿಗುತ್ತೆ, ಬರಹಗಾರ ಕಂಪೋಸರ್ಗೆ ಇಪ್ಪತ್ತೈದು ಇಪ್ಪತ್ತೈದು ಪರ್ಸೆಂಟ್ ಸಿಗುತ್ತೆ, ನಿರ್ಮಾಪಕನಿಗೆ ಐವತ್ತು ಪರ್ಸೆಂಟ್ ಸಿಗುತ್ತೆ.
ಈ I P R S Indian Performing Arts ಅಂತೆಲ್ಲ ಇದೆಯಲ್ಲ, ಅವರೆಲ್ಲ ಏನು ಅಲ್ಲಿಂದ ಅಲ್ಲಿಂದ L ಅದೇ ಅದೇ ಅಲ್ಲಿಂದ ಎಲ್ರಿಗೂ ಬರ್ತಾ ಇದೆ ಅಂತ ನಮಗೆ ಸುದ್ದಿ
so ಇದನ್ನ ಬಳಸ್ಕೋಬೇಕು. ಅದು ಬೇರೆ ಸರ್, ಅದು ಇದೆ, I P R S ಅಂತಿದೆ.
ಅದು ಲಿರಿಸಿಸ್ಟ್ಗೆ, ಮ್ಯೂಸಿಕ್ ಡೈರೆಕ್ಟರ್.
ಇದೆ.
ಲಿರಿಸಿಸ್ಟ್ಗೆ ಕಂಪೋಸರ್ಗೆ ಮಾತ್ರ ಬರ್ತಾ ಇದೆ ಸರ್.
ಆಕಾಶವಾಣಿ ಕೂಡ ದುಡ್ಡು ಕೊಡ್ತಾ ಇದೆ ಇವತ್ತಿಗೂ ಅಂತ ಹೇಳ್ತಾರೆ.
ಸರ್ ಅದನ್ನು ನಾನು ಬಹಳ ವಿಶದವಾಗಿ ಹೇಳಬೇಕು, ವಿಸ್ತಾರವಾಗಿ ಹೇಳಬೇಕು. ಅದು ಪರ್ಫಾರ್ಮಿಂಗ್ ರೈಟ್ಸ್ ಬರ್ತಾ ಇರೋದು.
ಹೌದಪ್ಪ, ಅಲ್ಲಿ ರೆವಿನ್ಯೂ ಬರ್ತಿದೆಯಲ್ಲ ಇವರಿಗೆಲ್ಲ.
ಪರ್ಫಾರ್ಮಿಂಗ್ ರೈಟ್ಸ್ ಬೇರೆ, ಪರ್ಫಾರ್ಮಿಂಗ್ ರೈಟ್ಸ್ ದುಡ್ಡು ಬರ್ತಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ.
ಅವರು ಅವರು ಏನು
ಅದು ಬರುತ್ತೆ ನಿರ್ಮಾಪಕರಿಗೆ, ಮಾರ್ಕೋತಾ ಇದಾರಲ್ಲ,
ಅದೇ
ಎಕ್ಸಾಕ್ಟ್ಲಿ.
ಅದು ಬರುತ್ತೆ ನಿರ್ಮಾಪಕರಿಗೆ,
ಮಾರ್ಕೊಂಡು ಕಂಪನಿಗಳು
ಅಲ್ಲಿ ಈಗ ಯಾವ
ಆಯ್ತಾ? ಇದು ಒಂದು ಕಡೆ. ನೀನ್ ನೀವು
ಇವಾಗ ಯಾರು
ನನಗೆ ಗೊತ್ತಲ್ಲ ಸರ್,
ಸರ್,
ಕಂಪನಿ ಮಾರ್ಕೊಂಡಿದ್ದಾರೆ ಸರ್.
ನಿರ್ಮಾಪಕ ಚಿತ್ರ ತೆಗೆದು ಡಿಜಿಟಲ್ ಪ್ಲಾಟ್ಫಾರಮ್ಗೆ, ಟಿ ವಿಗೆ ಮತ್ತೊಂದು ಕೊಡುವಾಗ ಎಂಟೈರ್ ಲಿರಿಕ್ ರೈಟ್ಸೇ ಕೊಡ್ತಾರೆ.
ನಾನು ಬರೀ ಆಡಿಯೋ ಮಾತಾಡ್ತೀನಿ ಸರ್, ವಿಡಿಯೋ ಬಗ್ಗೆ ಅದು ಸಪ್ರೇಟ್ ಸೆಷನ್ ಇದೆ.
ಅಲ್ಲ, ಕೊಟ್ಬಿಟ್ಮೇಲೆ ಕೊಟ್ಮೇಲೆ ಅವನ್ ಫಿಲಮ್ ತಗೊಂಡು ಇವಾಗ ಏನ್ ನಿಮ್ಗೆ ಈಗ ಡಿ ಕೆ ಡಿ ಡ್ಯಾನ್ಸು ಅದು ಇದೆಲ್ಲ ಅವೆಲ್ಲ ನಿಮ್ ಲಿರಿಕ್ಸ್ ತಾನೇ ಯೂಸ್ ಮಾಡ್ತಾರೆ.
ಹಾಂ ಹಾಂ
ಆಡಿಯೋ ಕಂಪ್ನಿಗಳು.
ಹೌದು ಸರ್, ಹೌದು ಸರ್.
ಅದು ಆಡಿಯೋ ಕಂಪನಿ ದುಡ್ಡು ಕೊಡ್ತಾರೆ.
ಅಲ್ಲ, ಕೊಡ್ತಾರೆ.
ಹ್ಞೂ
ಬಟ್ ಏನಾಗುತ್ತೆ, ಅದು ಪಾರ್ಟ್ನರ್ ಬಂದು ಬಂದು ಪರ್ಚೇಸ್ ಮಾಡಿರ್ತಾನಲ್ಲ, ಅವನ್ ಹೋಗಿ ಆಮೇಲೆ ಇವ್ರು ಕೊಡ್ತಾರೆ.
ಹಾಂ ಸರ್, ಇಲ್ಲ ಸರ್, ಇದ್ರ ಬಗ್ಗೆ ನಾನು ಆಗ್ಲೇ ಹೇಳ್ತೀನಲ್ಲ, ಇದು ಚರ್ಚೆ ಮಾಡುವ ವಿಷಯ. ನಾನು ಸಂಪೂರ್ಣ ವಿಸ್ತಾರವಾಗಿ ಹೇಳಬಲ್ಲೆ. ಭಾಳ ಬೇರೆ ಬೇರೆ ರೈಟ್ಸ್ ಅಂತಿದೆ ಸರ್. ಮಾಸ್ಟರ್ ರೆಕಾರ್ಡಿಂಗ್ ರೈಟ್ಸ್ ಬೇರೆ, ಪರ್ಫಾರ್ಮಿಂಗ್ ರೈಟ್ಸ್ ಬೇರೆ, ಶೇರ್ ಬೇರೆ, ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಬೇರೆ. ಇದು ತುಂಬ ದೊಡ್ಡ ವಿಷಯ ಇದೆ, ಇಷ್ಟು ಸರಳವಾಗಿ ಇಲ್ಲಿ ಹೇಳೋವಂಥದ್ದಲ್ಲ. ಆರಾಮಾಗಿ ನಾನು ಹೇಳ್ತೀನಿ. ಇನ್ನೊಂದು ಇನ್ನೊಂದು ಪ್ರೆಸ್ ಮೀಟೇ ಮಾಡ್ಕೊಂಡು ಮಾಡಿ ಹೇಳೋಣ. ನೀವೆಲ್ಲರೂ ಪ್ರಶ್ನೆ ಕೇಳಿ, ನನ್ನ ಜೊತೆ ಇನ್ನಷ್ಟು ಜನ ಬರ್ತಾರೆ ಉತ್ತರ ಕೊಡಲಿಕ್ಕೆ. ನನ್ನ ನನ್ನ ವಿಚಾರ ಏನು ಅಂತಂದ್ರೆ, ನಿಮ್ಮ ಮುಂದೆ ಹೇಳ್ತಾ ಇರೋದು, ನಿರ್ಮಾಪಕರುಗಳು ನಿಮ್ಮ ಹಣವನ್ನ ನೀವೇ ಇಟ್ಟುಕೊಳ್ಳಿ. ಇವತ್ತೊಂದೇ ದಿವಸ ಎರಡು ಲಕ್ಷ ತಗೊಂಡು ಒಂದು ಲಕ್ಷ ತಗೊಂಡು ಮುಗಿಸ್ಕೋಬೇಡಿ. ಜೀವನ ಪೂರ್ತಿ ನಿಮ್ಗೆ ದುಡ್ಡು ಬರುತ್ತೆ. ಅದು ಒಂದ್ ರೂಪಾಯಿ ಬರುತ್ತೋ ನೂರು ರೂಪಾಯಿ ಬರುತ್ತೋ ಅದು ನಿಮ್ದೇ ದುಡ್ಡು, ಮಾರ್ಕೋಬೇಡಿ.
ಈಗ ಆಡಿಯೋ ಆಡಿಯೋ ಕಂಪನಿಗಳು ಏನು ಮಾಡ್ಬೇಕು ಹಂಗಾರೆ? ಎಕ್ಸಿಸ್ಟಿಂಗ್ ಆಡಿಯೋ ಕಂಪನಿಗಳು
ಏನು ಮಾಡೋಕ್ಕಾಗಲ್ಲ, ಬಾಂಡ್ ಇಟ್ಕೊಂಡು ದುಡ್ಡು ಮಾಡ್ಕೊಂಡು.
ಸರ್, ಯಾವ ಅಲ್ಲ, ಅದು ಬರ್ತಾನೆ ಇರುತ್ತಲ್ಲ.
ಆಡಿಯೋ ಕಂಪ್ನಿನೂ ದುಡ್ಡು ಕೊಡ್ತಾ ಇಲ್ಲ.
ಅಲ್ಲ ಸರ್, ಅವ್ರಿಗೂ ಈಗ ಅವರು ಅವರು ನಮ್ಮವರೇ ಅಲ್ವಾ ಸರ್? ಆಡಿಯೋ ಕಂಪ್ನಿಯವರು ನಮ್ಮವರೇ, ಅವ್ರಿಗೂ ನಾನು ಅದನ್ನೇ ಹೇಳ್ತೀನಿ.
ಹೌದು.
ಈಗ ದೊಡ್ಡ ದೊಡ್ಡ ಸಿನಿಮಾ ಒಂದು ಕೋಟಿ, ಹದಿನೇಳು ಕೋಟಿ, ಇಪ್ಪತ್ತು ಕೋಟಿ ಅಂತಾರಲ್ಲ, ಅದನ್ನ ಯಾರು ಸರ್ ಮಾಡೋಕ್ಕಾಗುತ್ತೆ?
ಹ್ಮ್ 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 ಹ್ಮ್
ಒಬ್ರು ಕೊಟ್ಟು ತಗೊಳ್ಳೋದಾದ್ರೆ ತಗೋಬೋದಲ್ಲ, ಸಂತೋಷ.
ವಾಸು ಸರ್,
ಈಗ
ವಾಸು
ತಗೊಂತ
ನಮ್ಮದೇ ಕಂಪ್ನಿ, ನಮ್ಮದೇ ಮ್ಯೂಸಿಕ್ ಬಜಾರ್ ಕಂಪ್ನಿ, ನನಗೆ ಶಕ್ತಿ ಇದು, ನಾನು ಒಂದು ಕೋಟಿನೋ ಐದು ಕೋಟಿನೋ ಕೊಡ್ತೀನಿ ಅನ್ನೋದಾದರೆ ಅದು ಬೇರೆ.
ಈಗ
ಅವಾಗ ಕೊಡಿ ನನಗೆ, ನಿರ್ಮಾಪಕನಿಗೆ ಒಳ್ಳೇದಾಗುತ್ತೆ
ಅಲ್ಲ, ಆಗಿದೆಯಲ್ಲ ಇವಾಗ ಕೆ ಡಿ ಅಂತ ಸಿನಿಮಾ ಹದಿನೇಳು.
ಸರ್. ನೂ ಅದನ್ನೇ ಹೇಳಿದ್ದು, ಇ- ಇನ್ನೂರ ಮುನ್ನೂರು ಸಿನಿಮಾ ರಿಲೀಸ್ ಆದ್ರೆ ನೀವು ಮಾತಾಡ್ತಾ ಇರೋದು ನಾಲ್ಕೇ ಸಿನಿಮಾದ ಬಗ್ಗೆ. ಇನ್ನು ಇನ್ನೂರ ತೊಂಬತ್ತಾರು ಸಿನಿಮಾ ಏನಾಯ್ತು? ಅವ್ರುಗಳೇನಾದ್ರು ಆ ನಿರ್ಮಾಪಕರು?
ಅಲ್ಲ, ಕೆಲವು ಸಿನಿಮಾಗಳು ಸುಮ್ ಸುಮ್ಮನೆ ಹದಿನೆಂಟು ಕೋಟಿ, ಹತ್ತು ಕೋಟಿ, ಐದು ಕೋಟಿ ಬೇರ್ಕಂತಾರೆ ಪಬ್ಲಿಸಿಟಿಗೋಸ್ಕರ ಅಷ್ಟೇ.
ಹ್ಮ್
ಸರ್, ಅದು ಬೇರೆ ಆದ್ರೆ ಆಡಿಯೋ ಕಂಪ್ನಿಯವರು ಫಿಲಮ್ ದುಡ್ಡು ಕೊಡಲ್ಲ.
ಅಲ್ಲ, ಇದು ಹಿಕೋರ ಇಂದ ನಾವು ತೀರಾ ಹೊರಗಡೆ ಹೋಗ್ಬಿಡ್ತಾ ಇದೀವಿ.
ಆಯ್ತು.
ಅಲ್ಲ,
ಹಿಕೋರಾಗೆ ಸ್ವಲ್ಪ ಮತ್ತೊಮ್ಮೆ ಸ್ಟಿಕನ್ ಆಗ್ಬಿಡೋಣ.
ಹೊರಗಡೆ ಹೋಗೋಂಗ್ ಮಾಡಿದ್ದೆ ನೀವು.
ಹಾ. ಇಲ್ಲ, ನಾನು ಪರ್ಟಿಕ್ಯುಲರ್ ಆಗಿ ಆಡಿಯೋ ರಿಲೀಸ್ ಅನ್ನೋ ವಿಷಯಕ್ಕೆ ಆ ವಿಷಯಕ್ಕೆ ಬಂದೆ.
ಅಲ್ಲ, ಹೊರಗಡೆ.
ಆ, ಇನ್ನು ಇನ್ನು ಇನ್ನೊಂದು ಮಾಹಿತಿ ಹೇಳ್ಬಿಡ್ತೀನಿ. ನಿರ್ದೇಶಕರುಗಳೆಲ್ಲ ಇದ್ದಾರೆ, ನಿರ್ದೇಶಕ ಸಂಘ ಕೂಡ. ಯಾ- ಹಿಂಗಾದ್ರೆ ಬರಹಗಾರನಿಗೆ, ಸಂಗೀತ ನಿರ್ದೇಶಕನಿಗೆ, ಪ್ರೊಡ್ಯೂಸರ್ಗಾದ್ರೆ ಡೈರೆಕ್ಟರ್ಗಳಿಗೇನು ಏನು ಇಲ್ವಾ ಅಂತ ಪ್ರಶ್ನೆ ಬರುತ್ತೆ, ಆಯ್ತಾ? ಅದಕ್ಕೆ ಉತ್ತರ ಹೇಳ್ತೀನಿ ಕೇಳಿ. ಸಿನಿಮಾ ಮಂದಿರದ ಆಚೆ ನೀವು ಟಿ ವಿಯಲ್ಲೋ ನಿಮ್ಮ ಮೊಬೈಲಲ್ಲೋ ಎಲ್ಲೇ ಒಂದು ಪ್ರದರ್ಶನ ಅಂತ ಕಂಡ್ರೆ, ಓ ಟಿ ಟಿ ಅಂತ ಕಂಡ್ರೆ, ಆ ಪ್ರದರ್ಶನ ಆದಾಗ ಅದರ ಕಥೆಗಾರ ಮತ್ತು ಚಿತ್ರಕಥೆಗಾರನಿಗೆ ಶೇರ್ ಹೋಗಬೇಕು, ರಾಯಲ್ಟಿ ಹೋಗಬೇಕು ಅಂತ ಹೇಳಿ ನಾ ಆಂಧ್ರ ಪ್ರದೇಶ, ತೆಲಂಗಾಣ, ಮ- ಕೇರಳ ಮತ್ತು ತಮಿಳುನಾಡು ಮತ್ತು ಮುಂಬೈ, ಹಿಂದಿ ಬಾಲಿವುಡ್ ಇಷ್ಟೂ ಜನ ಬರಹಗಾರರು ಸೇರಿ, ಬರಹಗಾರರ ಸಂಘಗಳು ಸೇರಿ ಒಂದು ಪತ್ರವನ್ನು ಸೆಂಟ್ರಲ್ ಗೌರ್ಮೆಂಟ್ ಅದಕ್ಕೆ ಸಂಬಂಧಪಟ್ಟ ಮಂತ್ರಿಗಳಿಗೆ ಕೊಟ್ಟು, ವಾರ್ತಾ ಇಲಾಖೆಗೆ ಕೊಟ್ಟು, ಆ ಮಂತ್ರಿಗಳ ಹತ್ರ ಮಾತಾಡಿ ಚರ್ಚೆ ಆಗಿ ಅದು ಸಂಸತ್ತಲ್ಲಿ ಪ್ರಶ್ನೆ ಆಗಬೇಕು, ಮುಂದೆ ಅದು ಅಮೆಂಡ್ಮೆಂಟ್ ಆಗಬೇಕು ಅನ್ನುವಂಥ ಕ್ರಿಯೆ ನಡೀತಾ ಇದೆ. ಇದಕ್ಕೆ ಕರ್ನಾಟಕದಲ್ಲಿ ನನ್ನನ್ನು ಎರಡು ವರ್ಷ ಆಯ್ತು ಇದಾಗಿ ಸಂಪರ್ಕ ಮಾಡಿದ್ರು. ಇಡೀ ಕತೆಗಾರರು, ಚಿತ್ರಕಥೆಗಾರರ ಪರವಾಗಿ ಅಂತ ಹೇಳಿ ನಾನು ಪತ್ರ ಬರೆದಿದ್ದೀನಿ. ಒಂದೊಂದು ಕಡೆಯಿಂದ ಪತ್ರ ಹೋಗಿದೆ. ಇದು ಕೂಡ ಮುಂದೆ ನಡೆಯುತ್ತಾ ಇದೆ. ಪ್ರತಿಯೊಬ್ಬ ನಿರ್ದೇಶಕ, ನಿರ್ದೇಶಕ ಅಂದ್ರೆ ನಾನು ಬೇಸಿಕಲಿ ಯಾರನ್ನ ಹೇಳ್ತಾ ಇದ್ದೀನಿ, ನಮ್ಮ ಕತೆಗಾರ ಚಿತ್ರಕಥೆಗಾರನ ಹೇಳ್ತಾ ಇದ್ದೀನಿ. ಸೊ ಈ ಕತೆಗಾರ ಚಿತ್ರಕಥೆಗಾರರು ಕೂಡ ಮುಂದಿನ ದಿನಗಳಲ್ಲಿ ಅದರ ರೆವಿನ್ಯೂ ಬರುತ್ತೆ, ರಾಯಲ್ಟಿ ಬರುತ್ತೆ. ಅಂಡ್ ಮತ್ತೊಮ್ಮೆ ಹಿಕೋರ ಹಿಕೋರಾಗೆ ಶುಭವಾಗಲಿ. ಆ,